Karnataka ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಸಮಾನ ಮನಸ್ಕ ವೇದಿಕೆಯಲ್ಲಿದ್ದಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಚಾಲಕರುಗಳಿಗೆ ನಮಸ್ಕಾರ. ನಾನು ನಟರಾಜ್ ಶರ್ಮಾ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಇವತ್ತು ನ್ಯಾಯಾಲಯದಲ್ಲಿದ್ದಂಥ ಏನು ಕಡೆಯ ಕಟ್ಟಕಡೆಯ ಒಂದು ಸಬ್ಮಿಷನ್ಸ್ ಇತ್ತು, ಅದು ಮುಗಿದಿದೆ. ನಮ್ಮ ಸರ್ಕಾರಿ ಅಭಿಯೋಜಕರು ಮತ್ತು ಸರ್ಕಾರಿ ವಕೀಲರು, ಎ ಜಿ advocate ಜನರಲ್ ಅವರು ಬಹಳ ಶ್ರಮಪಟ್ಟು ಬಹಳ ಚೆನ್ನಾಗಿ ವಾದವನ್ನು ಮಂಡಿಸಿದ್ದಾರೆ. ಖಂಡಿತವಾಗಿಯೂ ಏನು ತೀರ್ಪು ಬರಬೇಕಾಗಿದೆ, ಆ ತೀರ್ಪನ್ನು ಡಿಸೆಂಬರ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಬರಬಹುದು ಅನ್ನುವಂಥ ಒಂದು ದಿನಾಂಕ ಇದೆ. ಅದು ನಮ್ಮ ಪರ ಬರುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಸಹ ಇದೆ. ಎಲ್ಲರೂ ಬಹಳ ದೊಡ್ಡ ಮಟ್ಟದಲ್ಲಿ ಫೇಸ್ಬುಕ್ಗಳಲ್ಲಿ ಮತ್ತು ಇದರಲ್ಲಿ ಕಾಮೆಂಟ್ಗಳಾಗ್ತಾ ಇದ್ದೀರಿ, ಮುಂದೆ ದಿನಾಂಕಗಳು ಮುಂದೆನೆ ಹೋಗ್ತಾ ಇದೆ, ಮುಂದೆ ಹೋಗ್ತಾ ಇದೆ ಅಂತ. ಇದು ನ್ಯಾಯಾಲಯ. ಇವತ್ತು ನಮ್ಮ ಸ್ವಂತ ಆಸ್ತಿಯನ್ನೇ ನಾವು ನಮ್ಮದೇ ಆಸ್ತಿ ಅಂತೇಳಿ ಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ನ್ಯಾಯಾಲಯದಲ್ಲಿ ಸುಮಾರು ವರ್ಷಗಳು ಕಳೆದು ಹೋಗುತ್ತೆ. ನ್ಯಾಯಾಲಯದಲ್ಲಿ ಇವತ್ತು ಇದ್ದ ಕಾರಣ ಕಳೆದ ಇದೇನು ಇವತ್ತಿನ ಕಳೆದ ಒಂದು ವರ್ಷದಿಂದ ಇದ್ದ ಕೇಸೋ ಅಥವಾ ಹದಿನೈದು ದಿವಸದಿಂದ ಬಂದ ಕೇಸು ಅಲ್ಲ. ಕೆಲವರು ಹಾಕಿದ್ದೀರಿ ಒಂದು ವರ್ಷ ಆಯಿತು ಅಂತ ಹೇಳ್ಬಿಟ್ಟು. ಈ ಕೇಸು ಎರಡು ಸಾವಿರದ ಹತ್ತೊಂಬತ್ತರಿಂದ ಇದ್ದಂಥದ್ದು. ತಾವು ಏನಾದರೂ ಕೇಳಬೇಕು, ವಿಳಂಬ ಆಗಿದೆ ಅಂತಂತಂದ್ರೆ ಅದನ್ನ ಕೇಳಬೇಕಾದದ್ದು ನನ್ನ ಹತ್ರ ಅಲ್ಲ. ತಾವು ಹಳೆಯ ಸಂಘಟನೆಗಳನ್ನ, ಹಳೆಯ ಇದನ್ನ ತಾವು ಕೇಳ್ಕೋಬೇಕು, ಇಲ್ಲ ತಮ್ಮ ಸಂಘಟನೆಯ ಅಧ್ಯಕ್ಷರುಗಳನ್ನು ತಾವು ಕೇಳ್ಕೋಬೇಕೆ ಹೊರತು ಅದನ್ನ ನೇರವಾಗಿ ನನ್ನನ್ನ ಕೇಳಬಾರದು. ಒಂದು. ಎರಡನೇದಾಗಿ, ತಾವೇನಾದರೂ ಆ ನನ್ನನ್ನ ಬಿಟ್ಟು ಹೊರತುಪಡಿಸಿ ನೀವು ನನ್ನನ್ನ ನನ್ನನ್ನೇ ಇಟ್ಕೊಂಡು ತಾವು ಏನಾದರೂ ಪ ನೀವು ಕೇಳ್ತೀರಿ ಅಂತ ಅನ್ನೋಗಿದ್ರೆ ಅದು ಕಳೆದ ಒಂದು ವರ್ಷದಿಂದ ಏನೇನ ಡೆವಲಪ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಕೇಳಬೇಕು. ಕಳೆದ ಒಂದು ವರ್ಷದಲ್ಲಿ ನಾನು ಜ ನನ್ನ ಜವಾಬ್ದಾರಿಗೆ ತಾವು ನೀಡಿದ ನಂತರದಲ್ಲಿ, ನಮ್ಮ ಸಂಘಟನೆಯಿಂದ ನಾವು ತೆಗೆದುಕೊಂಡ ನಂತರದಲ್ಲಿ ಒಂದು ವರ್ಷದಲ್ಲಿ ಇವತ್ತು ಎಂಟೈರ್ ಆರ್ಗ್ಯುಮೆಂಟ್ಸ್ಗಳನ್ನ ಎಲ್ಲ ಮುಗಿಸಿ ಇವತ್ತು ಜಡ್ಜ್ಮೆಂಟ್ಗೆ ನಾವು ತಂದಿದ್ದೀವಿ. ಇದೇ ನಮ್ಮ ಒಂದು ಶ್ರಮದ ಫಲ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಅದ ನಂತರದಲ್ಲಿ ಇವತ್ತು ಏನು ಸಮಾನ ಮನಸ್ಸ ಮನಸ್ಕ ವೇದಿಕೆಯನ್ನು ನಾವು ಈ ಒಂದು ಬೈಕ್ ಟ್ಯಾಕ್ಸಿಗೋಸ್ಕರ ಹೋರಾಟವನ್ನ ನಾವು ಮಾಡಬೇಕು ಅಂತ ಈ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ನಾವು ಧ್ವನಿ ಎತ್ತಿದ್ವಿ. ನನ್ನ ಜವಾಬ್ದಾರಿಗೆ ಸೀಮಿತವಾಗಿ ಇವತ್ತು ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಇನ್ನ ಮುಂದೆ ಏನಿದ್ರು ನ್ಯಾಯಾಲಯದಿಂದ ಬರ್ತಕ್ಕಂಥ ನ್ಯಾಯಾಲಯದ ನ್ಯಾಯಾಲಯದ ಆದೇಶದ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದೇಶ ನಮ್ಮ ಪರ ಬಂದ್ರೆ ಬಹಳ ಸಂತೋಷ. ಆದರೆ ಓಲಾ ಮತ್ತು ಉಬರ್ ಟ್ಯಾಕ್ಸಿಯವರು ಕೂಡ ಒಂದು ಇದಕ್ಕೆ ನ್ಯಾಯಾಲಯಕ್ಕೆ ಅಪೀಲಕ್ಕೆ ಅಪೀಲ್ಗೆ ಹೋಗುವಂತ, ಡಬಲ್ ಬೆಂಚ್ಗೆ ಅಪೀಲ್ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ನಮ್ಮ ವಿರೋಧ ಬಂದ್ರೆ ನಮ್ಮ ಸಂಘಟನೆಗಳು ಕೂಡ ಹೋಗಬೇಕಾದಂಥ ಪರಿಸ್ಥಿತಿ ಕೂಡ ಬರುತ್ತೆ. ಆದರೆ ಆ ಪರಿಸ್ಥಿತಿ ಬರದೇ ಇರಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊತೀನಿ, ಪ್ರಾರ್ಥಿಸ್ತೀನಿ. ಅದೇ ರೀತಿಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ನೋಡ್ತಾ ಇದ್ದೀನಿ. ಕಳೆದ ಒಂದು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಹನ್ನೊಂದನೇ ಹೋರಾಟದಿಂದ ಇಲ್ಲಿಯವರೆಗೆ ಯಾವ ಸಂಘಟನೆಯಿಂದನೂ ನಾನು ಒಂದು ರೂಪಾಯಿ ಪಡೆದೋನಲ್ಲ. ಒಂದು ರೂಪಾಯಿ ನನಗೆ ಯಾರೇ ರೀತಿಯಾದ ಸೇವಾ ಶುಲ್ಕ ಆಗಲಿ, ನನ್ನ ಸರ್ ಸರ್ವಿಸ್ ಚಾರ್ಜ್ ಅಂತಾಗ್ಲಿ, ಇಲ್ಲ advocate ಫೀಸ್ ಆಗಲಿ ಯಾರು ಕೊಟ್ಟಿಲ್ಲ, ನಾನು ಪಡ್ಕೊಂಡು ಇಲ್ಲ. ಯಾವ ಡೀಲರ್ಗಳು ಬರೀ ಹೋಗ್ಬಿಟ್ಟು ಕೂಡ ನಾನು ಭಿಕ್ಷೆ ಬೇಡಿಲ್ಲ, ಯಾವ ಅಧಿಕಾರಿಗಳ ಹತ್ರನೂ ಹೋಗ್ಬಿಟ್ಟು ನಾನು ಭಿಕ್ಷೆ ಬೇಡಿಲ್ಲ, ಯಾವ ಮಂತ್ರಿಗಳ ಹತ್ರನೂ ಹೋಗ್ಬಿಟ್ಟು ನನಗಾಗಿ ನಾನು ಯಾವುದನ್ನು ಭಿಕ್ಷೆ ಬೇಡಿಲ್ಲ. ನಾನೇನಾದರೂ ಕೇಳಿದ್ರೆ ಅದು ನಮ್ಮ ಚಾಲಕರಿಗಾಗಿ ನಾನು ಕೇಳಿದ್ದೀನಿ. ಚಾಲಕರಿಗಾಗಿ ಈ ನನ್ನ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಹಣವನ್ನು ನನ್ನ ಸ್ವಯಂ ಸ್ವಂತ ಹಣದಿಂದ ಖರ್ಚು ಮಾಡಿ ತಮಗೆಲ್ರಿಗೂ ಹೋರಾಟಕ್ಕೆ ಮಾಡಿಕೊಟ್ಟಿದ್ದೀನಿ. ಇವನ್ನು ಹೋರಾಟದ ದಿನ ಕೂಡ ಕೆಲವರು ಹೇಳಿದ್ದಾರೆ, ಹೋರಾಟಕ್ಕೆ ನಾವು ಬಂದಿದ್ವಿ, ಅವತ್ತಿನ ದಿವಸ ನಮ್ದು ಇದೆ. ಹೋರಾಟದ ದಿನ ಕೂಡ ನಾನು ಯಾವುದೇ ಅಧ್ಯಕ್ಷಗಳ ಬಳಿ ಆಗಲಿ ನಾನು ಒಂದು ರೂಪಾಯಿ ಪಡ್ಕೊಂಡಿಲ್ಲ. ಹಾಗೆ ಹೋರಾಟದ ದಿನದಂದು ಆದಂತ ಸ್ಟೇಜಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲ ಖರ್ಚನ್ನು ಕೂಡ ನಾನೇ ಭರಿಸಿದ್ದೀನಿ. ಯಾರು ನನಗೆ ಬೆರಳು ಮಾಡಿ ಕೇಳುವಂತರ ಇದುವರೆಗೂ ಕೂಡ ನಾನು ನಡ್ಕೊಂಡಿಲ್ಲ. ಯಾರು ಬೆರಳು ಮಾಡು ಮಾಡುವಂತ ಬೆರಳು ಮಾಡಿ ನನ್ನನ್ನು ತೋರಿಸುವಂತ ನೈತಿಕತೆ ಕೂಡ ಅವರು ಉಳಿಸ್ಕೊಂಡಿಲ್ಲ. ಮತ್ತೆ ನಾನು ಕೇಳೋದಿಷ್ಟೇ, ಚಾಲಕರು ತಾವು ಕೇಳ್ತಾ ಇದ್ದೀರಾ ಇದು ಯಾಕೆ ವಿಳಂಬ ಆಯ್ತು ಇದಾಯ್ತು ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರ ತನಕ ನೀವು ಯಾಕೆ ನಿಮ್ಮ ಸಂಘಟನೆಗಳು ಕೇಳಲಿಲ್ಲ ಅಂತ ನೀವು ಮೊದಲು ಪ್ರಶ್ನೆ ಮಾಡ್ಕೊಳ್ಳಿ. ಎರಡನೇದು. ಮತ್ತೆ ಮೂರನೇದಾಗಿ, ಇವತ್ತು ನೀವು ಕೇಳಬೇಕಾಗಿರೋದು ನನ್ನನ್ನಲ್ಲ, ನೀವು ನಿಮ್ಮ ಸಂಘಟನೆಗಳನ್ನ ಕೇಳ್ಕೋಬೇಕು. ಏನು ಇಪ್ಪತ್ತು ಲಕ್ಷ, ಹದಿನೈದು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಖರ್ಚು ಮಾಡಿ ವೇದಿಕೆಗಳನ್ನ ಸೃಷ್ಟಿ ಮಾಡಿಕೊಂಡು ಆ ವೇದಿಕೆಗಳಲ್ಲಿ ಖಾಲಿ ಮೂರು ಅವರು ನಾಲ್ಕು ಅವರು ಡ್ಯಾನ್ಸ್ಗಳನ್ನ ಮಾಡಿಸಿ ಅವ್ರನ್ನ ಇವ್ರನ್ನ ಕರೆದು ಆ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡೋ ಬದಲು, ವೇದಿಕೆಗಳನ್ನ ಸೃಷ್ಟಿ ಮಾಡ್ಕೊಂಡು ಮಾಡೋ ಬದಲು ಅದೇ ಸ್ಪಾನ್ಸರ್ಗಳನ್ನ ತಗೊಂಬಂದು ಚಾಲಕ ಸತ್ತಾಗಲೋ ಅಥವಾ ಅವನ ಕುಟುಂಬಕ್ಕೆ ತೊಂದರೆ ಆದಾಗಲೋ ಅವನಿಗೆ ನಾನು ಅನುಕೂಲ ಅನಾನುಕೂಲ ಆದಾಗ ಯಾವುದೋ ಒಬ್ಬ ಚಾಲಕನಿಗೆ, ಸದಸ್ಯನಿಗೆ, ಮೆಂಬರ್ಗಳಿಗೆ ಅನಾನುಕೂಲವಾದಾಗಲೋ ಆ ಹಣವನ್ನು ಬಳಸಲಿಕ್ಕೆ ಉಪಯೋಗಿಸ್ಲಿಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಅಧ್ಯಕ್ಷರುಗಳನ್ನ ಕೇಳಬೇಕೇ ಹೊರತು ಫೇಸ್ಬುಕ್ಗಳಲ್ಲಿ ನನ್ನನ್ನು ಕೇಳೋದಲ್ಲ. ಒಂದು, ಯಾಕೆಂದ್ರೆ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ, ಯಾರ ಹತ್ರನೂ ಒಂದು ರೂಪಾಯಿ ಫೀಸ್ ತಗೊಳ್ದಿರ ವಕೀಲಿ ವೃತ್ತಿಯನ್ನು ಮಾಡಿದ್ದೀನಿ. ಯಾರು ಈ ಒಂದು ನೈತಿಕತೆಯನ್ನ ನನ್ನ ಇಟ್ಕೊಂಡಿಲ್ಲ ನನ್ನ ಬಗ್ಗೆ ನನಗೆ ಪ್ರಶ್ನೆ ಮಾಡೋದಕ್ಕೆ. ಅದರಿಂದ ತಾವು ನಾನು ನಿಮ್ಮ ಜೊತೆಯಲ್ಲಿ ಸೇರಿದ್ದು, ತಾವು ಕಷ್ಟದಲ್ಲಿದ್ದೀರಿ, ತಮಗೆ ನಾನು ಒಂದು ಚಾಲಕರಿಗೆ ಒಳ್ಳೇದು ಮಾಡಬೇಕು ಅನ್ನೋಂಥ ಒಂದು ಅಭಿಪ್ರಾಯವನ್ನ ಇಟ್ಕೊಂಡು ಚಾಲಕರಿಗಾಗಿ ನಾನು ಬಂದಿದ್ದೇನೆ ಹೊರತು ಯಾವುದೇ ಒಬ್ಬ ನಾಯಕನನ್ನು ನೋಡಿಕೊಂಡು ಅಥವಾ ಯಾವುದೇ ಒಬ್ಬ ಸಂಘಟನೆಯನ್ನು ನೋಡಿಕೊಂಡು ಯಾರೋ ಬಂದು ನನಗೇನೋ ಷಡ್ಗೋಪುರ ಇಡ್ತಾರೆ ಅಂತಲೋ ಅಥವಾ ಯಾರೋ ಬಂದು ನನಗೆ ಕಿರೀಟ ತೊಡಗಿಸ್ತಾರೆ ಅಂತಲೋ ನಾನು ಬಂದವನಲ್ಲ. ಅದರಿಂದ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಫೇಸ್ಬುಕ್ಗಳಲ್ಲಿ ಕಾಮೆಂಟ್ ಮಾಡೋದಕ್ಕಿಂತ ಮುಂಚೆ ನಾವು ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಪ್ರಶ್ನೆ ಮಾಡಬೇಕು ಅಂದ್ರೆ ನಾವು ಅವ್ರಿಗೆ ಏನ್ ಕೊಟ್ಟಿದ್ದೀವಿ ಅನ್ನೋಂಥದ್ದನ್ನ ನೀವು ಮೊದಲು ಪ್ರಶ್ನೆ ಮಾಡ್ಕೊಳ್ಳಿ. ಯಾವುದೇ ಸಂಘಟನೆಯ ಅಧ್ಯಕ್ಷ ಆಗಿರ್ಬೋದು, ಯಾವುದೇ ಸಂಘಟನೆಯ ಸದಸ್ಯರುಗಳಾಗಿರ್ಬೋದು ಅಥವಾ ಚಾಲಕರಾಗಿರ್ಬೋದು. ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತ್ರ ನಾನು ಆಶ್ವಾಸನೆಯನ್ನು ಕೊಟ್ಟಿದ್ದೆ. ನನ್ನ ಕಾರ್ಯವ್ಯಾಪ್ತಿ ಇವತ್ತಿನವರೆಗೆ ಏನು ನ್ಯಾಯಾಲಯದಲ್ಲಿ ನಾನು ಮಾಡಬೇಕಾಗಿತ್ತು, ಒಂದು ವರ್ಷದ ಅವಧಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸತ್ತೋಗಿ ಫೈಲು ತಿಪ್ಪೆಗೆ ಬಿಸಾಗಿದ್ದಂತಹ ಫೈಲನ್ನ ಮುಂದೆ ತಂದು ಎರಡ್ ಸಾವಿರದ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿದ್ದೀವಿ, ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹೇರಿದ್ದೀವಿ, ನ್ಯಾಯಾಲಯದಲ್ಲಿ ನ್ಯಾಯ ನಮ್ಮ ಏನು ಸರ್ಕಾರಿ ವಕೀಲರಿದ್ದಾರೆ, ವಕೀಲರ ಮೇಲೆ ಕೂಡ ಒತ್ತಡವನ್ನ ಹೇರಿ ಇದನ್ನ ಬೇಗ ಮುಗಿಸಬೇಕು ಅನ್ನುವಂಥ ಒಂದು ಒತ್ತಡವನ್ನ ಹೇರಿ ಅವ್ರಿಗೂ ಕೂಡ ನಾವು ಪ್ರೆಷರ್ ಹಾಕಿ ಇವತ್ತು ಒಳ್ಳೆಯ ರೀತಿಯಲ್ಲಿ ಇವತ್ತು ನಮ್ಮ ಸರ್ಕಾರಿ ಅಭಿಯೋಜ ನಮ್ಮ ಅಭಿಜೋ ಅಭಿಯೋಜಕರು ಮತ್ತು ಎ ಜಿ ಅವರು ವಾದವನ್ನು ಮಂಡಿಸಿದ್ದಾರೆ. ಇವೆಲ್ಲವಕ್ಕೂ ಒಂದು ರೀತಿಯಲ್ಲಿ ನಮ್ಮ ಶ್ರಮ ಇದ್ದೇ ಇದೆ. ಶ್ರಮ ಇಲ್ದಿರ ಇಷ್ಟು ಬೇಗ ಕಳೆದ ನಾಲ್ಕು ವರ್ಷದಿಂದ ಫೈಲ್ ಅಲ್ಲಾಡದೇ ಇರೋ ಫೈಲು ಒಂದು ವರ್ಷದಲ್ಲಿ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಇದು ನನ್ನ ಮಾತುಗಳು. ಇಂದಿಗೆ ನಮ್ಮ ವೇದಿಕೆಯನ್ನು ನಾವು ಸೃಷ್ಟಿ ಮಾಡ್ಕೊಂಡಿದ್ವಿ ಬೈಕ್ ಟ್ಯಾಕ್ಸಿ ಹೋರಾಟಕ್ಕಾಗಿ, ಇವತ್ತು ಮುಕ್ತಾಯ ಆಗುತ್ತೆ. ಇನ್ನು ಮುಂದಿನ ಹೋರಾಟಗಳೇನಿದ್ರು ಆದೇಶಗಳ ಬಂದ ನಂತರ ಅದು ನಿಮ್ಮ ನಿಮ್ಮ ಸಂಘಟನೆಗೆ ಸೀಮಿತವಾಗತ್ತೆ ಹೊರತು ನನ್ನವರೆಗೂ ಬರೋದಿಲ್ಲ. ಇನ್ನ ಯಾಕೆಂದ್ರೆ ಕಾನೂನಿನ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ಕೆಲವೊಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ, ಪ್ರೊವೋಕ್ ಮಾಡ್ತಾ ಇದ್ದೀರಾ ಡ್ರೈವರ್ಗಳಿಗೆ. ಏನು ನ್ಯಾಯಾಲಯದಲ್ಲಿ ಇಷ್ಟು ವರ್ಷ ನಾವು ಕಾಯಕ್ಕಾಗತ್ತಾ ಕಾಯಕ್ಕಾಗತ್ತಾ ನಾವೇನ್ ಮಾಡಬೇಕು, ನಾವು ಅದ್ ಮಾಡಬೇಕು ಇದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಫೇಸ್ಬುಕ್ಗಳಲ್ಲಿ ಕಾಮೆಂಟ್ಸ್ ಕೂಡ ಹಾಕ್ತಾ ಇದ್ದೀರಾ. ಇದು ಎಲ್ಲದಕ್ಕೂ ನಾನು ಹೊಣೆ ಅಲ್ಲ. ಕಾನೂನಿನ ಅಡಿಯಲ್ಲಿ ಮಾತ್ರ ನಾನು ಕೆಲಸ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕಾನೂನಿನ ವಿರುದ್ಧವಾಗಿ ಎಂದೂ ನಾನು ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಮತ್ತು ಆ ಅದಕ್ಕೆ ನನ್ನ ಬೆಂಬಲವೂ ಕೂಡ ಇರೋದಿಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಕರ್ನಾಟಕ ಮಾತೆ.